ನಿಮಗೆ ಇವಾಗ ಒಂದು ಟಿಪ್ಸ್ ಹೇಳೋಣ ಅಂತೇಳಿ ನಾನು ಇವಾಗ ಕುಕ್ಕರ್ನ ಓಪನ್ ಮಾಡಿರೋದು. ಏನಂದರೆ, ಕುಕ್ಕರು ನಾವಿವಾಗ ತುಂಬ ಹಾಕಿರ್ತೀವ, ಹೌದಾ? ನೀವು ಇಲ್ಲಿ ತನಕನೂ ಹಾಕಿರ್ತೀರ ನೀವು ಏನಾದರೂ ತರಕಾರಿ, ಬೇಳೆಕಾಳು. ಕೆಲವೊಂದು ಕುಕ್ಕರ್ಗಳಲ್ಲಿ ಉಕ್ಕಿ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಿರಬೇಕಾದ್ರೆ ನೀವೇನು ಮಾಡಿ ಅಂದರೆ, ಕುಕ್ಕರಿಗೆ ನೀವು ಇದು ವಿಷಲ್ಲಿಗೆ ಅಂತ ಇಡ್ತೀರಲ್ಲ, ಅದಕ್ಕೂ ಮುಂಚೆ ಎಣ್ಣೆ ಹಾಗೂ ಅರಿಶಿಣನ ಹಾಕಿ. ಏನು ಹೋಳು ಆಗಲಿ ಬೇಳೆ ಆಗಲಿ ಏನು ಬೇಯಕ್ಕಿರುವಾಗ ಎಣ್ಣೆ ಹಾಗೂ ಸ್ವಲ್ಪ ಅರಿಶಿಣನ ಹಾಕಿ ಬೇಯಕ್ಕಿಡಿ. ಹಾಗೂ ಒಂದು ವೇಳೆ ನಿಮ್ಮ ಕುಕ್ಕರಲ್ಲಿ ಸೋರ್ತಾನೇ ಇದೆ ಅಂತ ಹೇಳಿಬಿಟ್ರೆ, ಹೊರಗಡೆ ಬರ್ತಾ ಇದೆ ವಿಷಲ್ ಆಗ್ತಾ ಅಂತ ಹೇಳಿಬಿಟ್ರೆ, ಅದಕ್ಕೆ ಒಂದು ಈ ಥರ ನೋಡಿ ಚಮಚನ ಹಾಕ್ಕೋಬೇಕು. ಒಂದು ಸ್ಪೂನ್ ಅಥವಾ ಚಮಚನ ನಾವಿಲ್ಲಿ ಕುಕ್ಕರಿಗೆ ಹಾಕೊಂಡ್ಬಿಟ್ಟು ವಿಷಲ್ ಹಾಕಕ್ಕೆ ಬಿಟ್ಟರೆ, ನೋಡಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ವಿಷಲ್ ಹಾಕಕ್ಕೆ ಬಿಟ್ಟರೆ ಅದು ಸೋರೋದಿಲ್ಲ, ಹೊರಗಡೆ ಬರೋದಿಲ್ಲ, ಲೀಕೇಜ್ ಆಗೋದಿಲ್ಲ ಅಂತೇಳ್ಬಿಟ್ಟು ಅಷ್ಟೇ. ನಾನೀಗ ಇವಾಗ ಮೂರನೇ ಸರ್ತಿ ಟ್ರೈ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ ಇದು. ಇದು ಮಾತ್ರ ಈ ಕುಕ್ಕರಲ್ಲಿ ಯಾವಾಗಲೂ ಸೋರ್ತಾ ಇತ್ತು, ಬಟ್ ಈ ಟ್ರಿಕ್ಸ್ ಯೂಸ್ ಮಾಡಿದ ಮೇಲಿಂದ ಹೋಗ್ತಾಯಿಲ್ಲ, ಲೀಕೇಜ್ ಕೂಡ ಆಗ್ತಾಯಿಲ್ಲ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ.